ಕಳೆದ 1991ರಿಂದ ಹಿಂದವಾಡಿ ಸಾರ್ವಜನಿಕ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದ್ದೇವೆ. ವರ್ಷದಿಂದ ವರ್ಷಕ್ಕೆ ನಮ್ಮ ಗಣೇಶ ಮೂರ್ತಿ ವೀಕ್ಷಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ ಎಂದು ಗಣೇಶ ಮಂಡಳದ Raghavendra Hampiholi ಹೇಳಿದರು. ಬೆಳಗಾವಿಯಲ್ಲಿ ಕೆಎಂಎಂ ನ್ಯೂಸ್ನೊಂದಿಗೆ ಮಾತನಾಡಿದವರು, ಹಿಂದವಾಡಿಯಲ್ಲಿ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಿಸುತ್ತೇವೆ. ಇದಕ್ಕೆ ಇಲ್ಲಿನ ನಾಗರಿಕರು ಹಾಗೂ ಎಲ್ಲ ಗಣೇಶ ಮಂಡಳಿಗಳು ಸಹಕಾರ ನೀಡಿಕೊಂಡು ಬಂದಿವೆ ಎಂದರು.
ನಮಸ್ಕಾರ. ಇದು ಸಾರ್ವಜನಿಕ ಗಣೇಶೋತ್ಸವ ಮಂಡಳ, ಸುಭಾಷ್ ಮಾರ್ಕೆಟ್, ಹಿಂದವಾಡಿ, ಬೆಳಗಾವಿಯಿಂದ ನಾವು ಮಾತಾಡ್ತಾ ಇದ್ದೀವಿ ಮಂಡಳದಿಂದ. ಇವತ್ತು ನಮ್ಮ ಗಣಪತಿ ಮಂಡಳಕ್ಕೆ 35 ವರ್ಷ ಆಗಿದೆ. ಪ್ರತಿ ವರ್ಷ 1991ರಿಂದ ನಾವು ಪ್ರಾರಂಭ ಮಾಡಿದ್ದಿದೆ. ಇವತ್ತು 35ನೇ ವರ್ಷದಲ್ಲಿ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೇವೆ. ಇದಕ್ಕೆ ಎಲ್ಲ ಮಂಡಳದ ಕಾರ್ಯಕರ್ತರು, ನಮ್ಮ ಹಿಂದ್ವಾಡಿಯ ಎಲ್ಲ ಜನ ಸಾಕಷ್ಟು ಏನಪ್ಪ ಅಂದರೆ ಇದನ್ನು ಸಹಭಾಗವನ್ನು ತೋರಿಸ್ತಾರೆ ಮತ್ತು ಸಹಾಯವನ್ನು ಕೊಡ್ತಾ ಇರ್ತಾರೆ. ಹೀಗಾಗಿ ಮಂಡಳ ಮುನ್ನಡೀತಾ ಇದೆ.
ಈ ಬಾರಿ ವಿಷ್ಣುವಿನ ಅವತಾರದಲ್ಲಿರುವ ಸಾರ್ವಜನಿಕ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಗಣೇಶನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ಹಬ್ಬವನ್ನು ಆಚರಿಸಬೇಕು. ನಮ್ಮ ಮಂಡಳದ ಯುವಕರಿಗೆ ಬೇರೆ ಬೇರೆ ಜವಾಬ್ದಾರಿ ನೀಡಲಾಗಿದೆ. ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಎಂದರು. Sankalp Shinde, KMM Kannada News, Belagavi.